ಮುಂದೆ ಹೋಗಿ ಕೂಡ ಅವರೊಂದು ಮಾತು ಹೇಳ್ತಾರೆ, ಅವ್ರ ಹೆಂಡತಿಗೆ ಹಲ್ಲೆ ಮಾಡಿ ಸಿಗರೇಟಲ್ಲಿ ಸುಟ್ಟಂಥ ಸಮಯದಲ್ಲಿ ಜೈಲಿಂದ ಬಂದ ನಂತರ ತದನಂತರ ಒಂದು ಕೆಲ ದಿನಗಳ ನಂತರ ಅವ್ರು ಹೇಳ್ತಾರೆ, ಈ ನನ್ನ ಮಗ ನನಗೆ ಹುಟ್ಟಿದಾನೋ ಇಲ್ವೋ ಅದು ನನಗೆ ಡೌಟ್ ಇದೆ ಅಂತ ಹೇಳ್ತಾರೆ. ಅಂದರೆ ತನ್ನ ಹೆಂಡತಿ ಮೇಲೆ ಅನುಮಾನ ಪಡ್ತಾರೆ. ಇವರು ಯಾವ ಸೀಮೆ ನಾಯಕ ಅಂತ ನಮಗೀಗ ಅನ್ನಿಸ್ತಾ ಇದೆ. ಖಂಡಿತ ಇದೆಲ್ಲ ಅವರು ಹೆಂಡತಿಯನ್ನು ಕ್ಷಮೆ ಕೇಳಬೇಕು, ಮಹಿಳೆಯರು ಕ್ಷಮೆ ಕೇಳಬೇಕು. ಈ ಇವತ್ತು ಇವ ಇವಳು ಇರ್ತಾಳೆ, ಇನ್ನೊಬ್ಳು ನಾಳೆ ಬರ್ತಾಳೆ, ಥು ಇವಳು ಅಜ್ಜಿನ ಬಡಿಯ ಅಂತ ಹೇಳೋದು ಯಾವ ಪದ? ಇಂಥ ಒಂದು ಪದನ ನಾವೆಲ್ಲರೂ ಖಂಡಿಸ್ತೀವಿ. ಮಹಿಳೆಯರು ಅಂತ ಹೇಳಿದ್ರೆ ಬರೀ ಬಣ್ಣದ ಬೊಂಬೆಗಳು ಅಲ್ಲ, ಇವರು ಹೇಗೆ ತೆರೆಯ ಮೇಲೆ ನಾಲ್ಕು ಜನಕ್ಕೆ ಮಾದರಿಯಾಗಿ ಕಾಣಿಸ್ಕೊಳ್ತಾರೆ. ಮೊನ್ನೆ ಕಾಟೇರ ಸಿನಿಮಾನ ನಾವೆಲ್ಲರೂ ಹಲವಾರು ಬಾರಿ ನೋಡಿ, ಸಾಮಾಜಿಕ ಕಳಕಳಿಯ ಇರುವಂಥ ಒಂದು ಕಾಟೇರ ಸಿನಿಮಾನ ತುಂಬ ಬಾರಿ ನೋಡಿ ಅಪ್ರಿಷಿಯೇಟ್ ಮಾಡಿ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಮೋಟ್ ಮಾಡಿ, ನೀವು ಯಾವುದೇ ನಾಯಕನ ಅಭಿಮಾನಿಯಾದರೂ ಪರವಾಗಿಲ್ಲ, DARSHAN ಅವರ ಸಿನಿಮಾನ ನೋಡಿ ಅಂತ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಶೇರ್ ಮಾಡ್ಕೊಂಡಿದ್ವಿ. ಅಂಥ ಒಂದು ನಾಯಕ ಇವತ್ತು ಮಹಿಳೆಯರಿಗೆ ಈ ಥರ ಅವ್ಯಾಚ್ಯವಾಗಿ ಪದ ಬಳಕೆ ಮಾಡೋದು ಎಷ್ಟು ಸರಿ? ಮತ್ತು ರಾಜ್ಕುಮಾರ್ ಅವರು ಮಹಿಳೆಯರ ಬಗ್ಗೆ ಯಾವ ರೀತಿ ನಡ್ಕೊಳ್ತಾ ಇದ್ರು, ಅವರ ಕುಟುಂಬದವರಾಗಿರ್ಬೋದು, ಎಲ್ಲ ನಾಯಕರು ಎಷ್ಟು ಚೆನ್ನಾಗಿ ಮಹಿಳೆಯರನ್ನ ಗೌರವಿಸ್ತಾರೆ, ತೆರೆ ಹಿಂದೆ ತೆರೆ ಮುಂದೆ ಎಲ್ಲನೂ ಅದನ್ನ ಇವರು ಬಳಸ್ಕೋಬೇಕು. ಮೊನ್ನೆನೂ ಹೇಳ್ತಾ ಇದ್ರು, ಮೊನ್ನೆ ಒಂದು ಪದ ಬಳಕೆ ಮಾಡಿದ್ರು, ರಾಜ್ಕುಮಾರ್ ಅಭಿಮಾನಿಗಳೇ ನಮ್ಮ ಮನೆ ದೇವರು ಅಂತ ಹೇಳಿದ್ರು, ಮತ್ತೆ ನಿರ್ಮಾಪಕರನ್ನ ಅನ್ನದಾತರು ಅಂತ ಹೇಳಿದ್ರು, ಅದ್ರ ನಿರ್ಮಾಪಕರನ್ನ ಇವರು ತಗಡು ತಗಡುಗಳು ಅಂತ ಹೇಳ್ತಾರೆ. ಇವ್ರ ಪದ ಬಳಕೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಯಾರು ಒಪ್ಕೊಳ್ಳುವಂಥದ್ದಲ್ಲ.
ಪ್ರೇಕ್ಷಕರನ್ನ
ಯಾರೋ ಒಬ್ರು ಅಭಿಮಾನಿ ಅಂದ ತಕ್ಷಣ ಅಂತ ಅಭಿಮಾನಿ ಆಗ್ಲಿಕ್ಕೆ ಆಗಲ್ಲ, ಚಿನ್ನದ ಸೂಜಿ ಅಂತೇಳಿ ಕಣ್ಣು ಚುಚ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಇವತ್ತು ನಮ್ಮ ಪ್ರತಿಭಟನೆ ಅಷ್ಟೇ. ಇವತ್ತು ನಾವು ಮೊದಲನೇ ಆಗಿ ಒಂದು ಹೆಜ್ಜೆ ಇಟ್ಟಿದ್ದೀವಿ. ಇವತ್ತು ನಾವು ಮಹಿಳಾ ಆಯೋಗಕ್ಕೆ ಕೊಡ್ತಿದ್ದೀವಿ. ನಿಮ್ಮ ಮೂಲಕ ಅವ್ರಿಗೆ, ಅವ್ರ ಅಭಿಮಾನಿಗಳಿಗೂ ಹೇಳ್ತೀವಿ, ಅವ್ರನ್ನ ಬದಲಾವಣೆ ಮಾಡ್ಲಿಕ್ಕೆ ಹೇಳಿ. ಅವರು ಯಾವುದೇ ರೀತಿ ಇರಲಿ, ತೆರೆ ಮುಂದೆ ಹೇಗೆ ನಮ್ಮ ಮೊನ್ನೆ ಒಂದು ಕಾಟೇರ ಸಿನಿಮಾದಲ್ಲಿ ಹೇಳಿ ಒಂದು ಪದ ಹೇಳಿದ್ದಾರೆ, ಅದೇ ಥರ ಇವ್ರು ರಿಯಲ್ ಲೈಫಲ್ಲೂ ಇರಲಿಕ್ಕೆ ಹೇಳಿ, ಇವರು ಸಮಾಜದ ಮಾದರಿ ವ್ಯಕ್ತಿಯಾಗಿ ಇರಬೇಕು ಅಂತ ಹೇಳಿ ನಾವು ಈ ಮೂಲಕ ಆಗ್ರಹ ಮಾಡ್ತಿದ್ದೀವಿ. ಹಾಗಾಗಿ ಇವರು ಮಹಿಳೆಯರ ಕ್ಷಮೆ ಕೇಳಬೇಕು ಅಂತ ನಾವಿವತ್ತು ಮಹಿಳಾ ಆಯೋಗಕ್ಕೆ ದೂರನ್ನ ಕೊಡ್ತಾ ಇದ್ದೀವಿ. ಅವ್ರ ಮಹಿಳಾ ಅಭಿಮಾನಿಗಳಿಗೂ ಕೂಡ ಹೇಳ್ತಾ ಇದ್ದೀವಿ, ನಿಮ್ಮ ಅಭಿಮಾ ನೀವೊಬ್ಬರೇ ಅಲ್ಲ ಅಭಿಮಾನಿಗಳು, ನಾವು ನಮ್ಮ ನಾಯಕ ನಟ, ನಮ್ಮ ಕರ್ನಾಟಕದ ನಾಯಕ ನಟ ಒಳ್ಳೊಳ್ಳೆ ಸಿನಿಮಾನ ಕೊಟ್ಟಿದ್ದಾರೆ, ಯುವ ಪೀಳಿಗೆಗೆ ಒಳ್ಳೆ ಸಂದೇಶನ ಕೊಟ್ಟಿದ್ದಾರೆ. ಆದರೆ ಈ ರೀತಿಯ ಬರೀ ತೆರೆ ಮೇಲೆ ನಾಯ ನಟನೆ ಮಾಡೋದಲ್ಲ, ತೆರೆ ಹಿಂದೆನೂ ಒಳ್ಳೆ ಗುಣಗಳನ್ನ ಬೆಳೆಸ್ಕೊಂಡು ನಿಮ್ಮೆಲ್ರಿಗೂ ಮಾದರಿಯಾಗಲಿ ಅಂತ ನಾವು ಈ ಮೂಲಕ ಕೇಳ್ಕೊಳ್ತೀವಿ.
ನಾವು ಈ ದಿನ DARSHAN ರವರ ಬಗ್ಗೆ ಒಂದು ಅವರ ಸಾರ್ವಜನಿಕವಾದ ಹೇಳಿಕೆ ಬಗ್ಗೆ ಖಂಡಿಸಿ ಅದನ್ನು ನಾವು ಮಹಿಳಾ ಆಯೋಗಕ್ಕೆ ಒಂದು ಕಂಪ್ಲೇಂಟ್ನ ಕೊಡಬೇಕು ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಇಲ್ಲಿ ನಾವೆಲ್ಲ ಹೆಣ್ಮಕ್ಳು ಬಂದಿದ್ದೀವಿ. ನಮ್ಮ ಗೌಡತಿಯರ ಸೇನೆ ವತಿಯಿಂದ ನಾವು ಇದನ್ನು ವಿರೋಧಿಸ್ತಾ ಇದ್ದೀವಿ. DARSHAN ರವರು ಈಗ ನಾಲ್ಕು ದಿವಸಗಳ ಹಿಂದೆ ಶ್ರೀರಂಗಪಟ್ಟಣದಲ್ಲಿ ನಡೆದಂತಹ ಒಂದು ಸಾರ್ವಜನಿಕ ಸಭೆಯಲ್ಲಿ ಏನು ಹೇಳ್ತಾರೆ ಅಂತಂದರೆ, ಒಂದು ದೊಡ್ಡ ವೇದಿಕೆ ಇದೆ, ಅದರಲ್ಲಿ ಸ್ವಾಮೀಜಿ ಇರ್ತಾರೆ, ಮತ್ತು ಸುಮಲತಾ ಸಂಸದೆ ಇರ್ತಾರೆ, ಗಣ್ಯಾತಿ ಗಣ್ಯರು ಇರ್ತಾರೆ, ಹಾಗೂ ಹಲವಾರು ಅಭಿಮಾನಿಗಳಿರ್ತಾರೆ.
ಎಮ್ ಎಲ್ ಎಗಳು
ಇದು ಎಲ್ಲರ ಮುಂದೆ ಅವ್ರು ಹೇಳ್ತಾರೆ, ಒಬ್ಬಳು ಬರ್ತಾಳೆ ಒಬ್ಬಳು ಹೋಗ್ತಾಳೆ, ಇವಳ ಅಜ್ಜಿನ ಬಡಿಯ ಅಂತ ಅಂತಾರೆ. ಇದು ಈ ಪದವನ್ನು ಆ ವೇದಿಕೆಯಲ್ಲಿ ಯಾಕೆ ಬಳಸಬೇಕಾಗಿತ್ತು? ಅದರ ಅಗತ್ಯ ಇತ್ತ ಅಲ್ಲಿ? ಆಮೇಲೆ ಇದಕ್ಕೆ ಅವರನ್ನ ನಾವು ವಿವರಣೆ ಕೇಳ್ತಾ ಇದ್ದೀವಿ. ಇದು ಯಾವ ದೃಷ್ಟಿಕೋನದಿಂದ ನೀವು ಹೆಣ್ಮಕ್ಳನ್ನ ಈ ರೀತಿ ಅಲ್ಲಿ ಹೇಳಿದ್ದೀರಾ ಅಂತ ಅಂದ್ಬಿಟ್ಟು ದೃಷ್ಟಿಕೋನ ಕೇಳ್ತಾ ದೃಷ್ಟಿಕೋನದಲ್ಲಿ ಹೇಳಿದ್ದೀರಾ ಅಂತ ಕೇಳ್ತಾ ಇದ್ದೀನಿ. ನಮ್ಮೆಲ್ಲ ಹೆಣ್ಮಕ್ಳಿಗೂ ಮತ್ತೆ ಈ ಹಿಂದೆ ಈಗಾಗಲೇ, ಯಾಕೆಂತಂದ್ರೆ ಒಂದು ಪದ ಆಗಿದ್ರೆ ನಾವು ಬಿಟ್ಬಿಡ್ಬೋದಾಗಿತ್ತು. ಹಿಂದೆ ಈಗಾಗಲೇ ಹೆಂಡತಿ ಮೇಲಿನ ಹಲ್ಲೆಯಿಂದಾಗಿ ಜೈಲಿಗೆ ಹೋಗೋ ಬಂದಂತಹ ಒಬ್ಬ ನಟ, ಆತನ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ ನಡೆಸಿದಂಥ ಒಬ್ಬ ನಟ, ಅವನಿಗೆ ಅವನ ಹೆಣ್ಣು ಮಕ್ಕಳ ಬಗ್ಗೆ ಯಾವ ರೀತಿ ಭಾವನೆ ಇದೆ ಅಂತಕ್ಕಂಥದ್ದನ್ನು ಈಗಾಗಲೇ ನಾವು ನೋಡ್ಕೊಂಡಿದ್ದೀವಿ. ಮತ್ತೆ ಈಗಾಗಲೇ ಒಂದೂವರೆ ವರ್ಷಗಳ ಹಿಂದೆ ಒಂದು ಸಾರ್ವಜನಿಕವಾಗಿ ಒಂದು ಮಾತನ್ನು ಹೇಳಿರ್ತಾರೆ, ಏನಂದ್ರೆ ಅದೃಷ್ಟ ದೇವತೆ ಏನಾದರೂ ನಿಮ್ಮ ಮನೆ ಬಾಗಿಲಿಗೆ ಬಂದ್ರೆ ಖಂಡಿತವಾಗ್ಲೂ ನೀವು ಅವಳನ್ನ ಬಟ್ಟೆ ಬಿಚ್ಚಿ ಮನೆಯಲ್ಲಿ ಕೂಡ ಹಾಕೊಳ್ಳಿ, ಬೆಡ್ರೂಮಲ್ಲಿ ಕೂಡ ಹಾಕ್ಬಿಡಿ.
ಬೆಡ್ರೂಮ್ ಅಲ್ಲಿ ಕೂಡ ಹಾಕೊಳ್ಳಿ ಅಂತ.
ಯಾಕೆ ಅಂತ ಅಂದ್ರೆ ಆ ಈ ಈ ಮಾತುಗಳು ಹೆಣ್ಣು ಮಕ್ಕಳಿಗೆ ಮುಜುಗರ ತರ್ತಕ್ಕಂತಹ ವಿಷಯಗಳಾಗಿವೆ. ಈ ಇಂಥ ವಿಷಯಗಳನ್ನ ಒಬ್ಬ ನಾಯಕ ನಟನ ಬಾಯಲ್ಲಿ ನಾವು ಕೇಳಬಾರ್ದಾಗಿತ್ತು. ಯಾರೋ ರೋಡ್ ಸೈಡಲ್ಲಿ ಯಾರೋ ಒಬ್ಬ ಹೇಳ್ಕೊಂಡೋದ ಅಂದ್ರೆ ತಿಳುವಳಿಕೆ ಇಲ್ದಲ್ಲೇ ಇರೋನು ಒಬ್ಬ ಮಾದರಿ ನಾಯಕನಾಗಿ ಜನರಿಗೆ ಸಂದೇಶವನ್ನು, ಒಳ್ಳೆ ಸಂದೇಶವನ್ನು ಕೊಡ್ತಕ್ಕಂತಹ ಮಾದರಿ ನಾಯಕನಾಗಿ ಆಗಿದ್ದಂಥವನು ಈ ಮಾತುಗಳನ್ನ ಆಡಬಾರ್ದು. ಈತನ ಫ್ಯಾನ್ ಫಾಲೋವರ್ಸು ತುಂಬಾ ಲಕ್ಷಾಂತರ ಸಂಖ್ಯೆಯಲ್ಲಿ ಇರೋದ್ರಿಂದ ಹಲವಾರು ಜನ, ಅದರಲ್ಲಿ ನೂರು ಜನ ಇದನ್ನ ಫಾಲೋ ಮಾಡಿದ್ರು ಹೆಣ್ಮಕ್ಳನ್ನ ಟ್ರೋಲ್ ಮಾಡ್ದಂಗೆ ಆಗುತ್ತೆ. ಈ ವಿಷಯ ಈಗಾಗಲೇ ಟ್ರೋಲ್ ಆಗ್ಬಿಟ್ಟಿದೆ. ಇವಳು ಬರ್ತಾಳೆ ಅವಳು ಹೋಗ್ತಾಳೆ ಅಂತಕ್ಕಂತಹ ವಿಷಯ ಟ್ರೋಲ್ ಆಗಿ ಹೆಣ್ಮಕ್ಳು ಈ ಟ್ರೋಲ್ನ ಯಾವ ರೀತಿ ತಡ್ಕೊಬೇಕು, ಅದಕ್ಕೆ ಅವರೇ ವಿವರಣೆ ಕೊಡಬೇಕು ಅಂತಕ್ಕಂಥದ್ದನ್ನ ನಾನು ಮಹಿಳಾ ಆಯೋಗದ ಮುಖಾಂತರ ಅವ್ರನ್ನ ಕೇಳಿಸ್ತಾ ಇದ್ದೀನಿ. DARSHAN ಅವರು ಸೆಲೆಬ್ರಿಟಿ ಆಗಿರೋದ್ರಿಂದ ನಾವು ಅವ್ರನ್ನ ಹತ್ರ ಹೋಗಿ ಈ ಪ್ರಶ್ನೆನ ಕೇಳೋಕ್ಕಾಗ್ತಾ ಇಲ್ಲ. ಈ ಮುಖಾಂತರ, ಮಾಧ್ಯಮದ ಮುಖಾಂತರ ಮತ್ತು ಮಹಿಳಾ ಆಯೋಗದ ಮುಖಾಂತರ ನಾವು ಈ ಪ್ರಶ್ನೆನ ಅವ್ರಿಗೆ ಇಟ್ಟಿದ್ದೀವಿ. ಇದಕ್ಕೆ ವಿವರಣೆ ಕೊಡಬೇಕು. ಮತ್ತೆ ಮುಂದಿನ ದಿನಗಳಲ್ಲಿ ಅವರು ಈ ಒಂದು ಇದನ್ನ ಬದಲಾವಣೆ ತಂದುಕೊಂಡು ಹೆಣ್ಣು ಮಕ್ಕಳನ್ನ ನೋಡುವ ದೃಷ್ಟಿಕೋನನ ಬದಲಾಯಿಸ್ಕೊಬೇಕು. ಬರೀ ಉಡಾಫೆಯಾಗಿ ಮಾತಾಡಬಾರ್ದು, ಹೆಣ್ಣು ಮಕ್ಕಳ ಬಗ್ಗೆ ಗೌರವಯುತವಾಗಿ ಮಾತಾಡಬೇಕು ಅಂತ ಮಾತನ್ನ ನಾವು ಆಗ್ರಹಿಸ್ತಾ ಇದೀವಿ ಸರ್.
ಒಂದ್ ವೇಳೆ ಅವ್ರು ಕ್ಷಮೆ ಕೇಳಲಿಲ್ಲ ಅಂದ್ರೆ ಮುಂದೆ ನಿಮ್ಮ ನಡೆ ಹೇಗಿರುತ್ತೆ?
ಇಲ್ಲ ಇಲ್ಲ, ಅವರು ಕ್ಷಮೆ ಕೇಳಲೇಬೇಕು. ಕೇಳಿಲ್ಲ ಅಂತ ಅಂದ್ರೆ ಅವರ ಮನೆ ಮುಂದೆ ಹೋಗಿ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ.
ಅಂದ್ರೆ ಏನಾದ್ರು ಟೈಮಿಂಗ್ಸ್ ಇದೆ ಇದೆ.
ಇಲ್ಲ, ನೋಡೋಣ, ಈಗ ಕಂಪ್ಲೇಂಟ್ ಕೊಟ್ಟ ಮೇಲೆ ಯಾವ ಪ್ರತಿಕ್ರಿಯೆ ಬರುತ್ತೆ ಅದನ್ನ ನೋಡಿಕೊಂಡು ಮುಂದಿನ ದಿನಗಳಲ್ಲಿ ನಾವು ಅದನ್ನ ಇದನ್ನ ಮಾಡ್ತೀವಿ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಸೇರ್ತೀವಿ, ಸೇರಿ ಇದನ್ನ ಮಾಡ್ತೀವಿ.